ಇವತ್ತೊಂದು ಬ್ಲೌಸು ಅರ್ಜೆಂಟ್ ಕೊಡಬೇಕು, ಕಟಿಂಗ್ ಮಾಡೋಣ. ಯಾವ ಸೈಜು ಏನು ಬನ್ನಿ ನೋಡೋಣ. ಲೈನಿಂಗ್ ತರೋದಕ್ಕೆ ಕಳಿಸಿದ್ದೆ, ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ನೂರ ಹದಿನಾಲ್ಕು ರೂಪಾಯಿ ವಾಪಸ್ ಕೊಟ್ಟಿದ್ದಾರೆ. ಎರಡು ಮೀಟರ್ ಲೈನಿಂಗು, ಎರಡು ಫಾಲ್ಸ್ ತರೋದಕ್ಕೆ ಹೇಳಿದೆ. ಈಗ ಇವೆರಡರಲ್ಲೂ ಒಂದು ಕೊಡಬೇಕು. ಅವರೇನು ಎರಡು ಕೂಡ ಕೇಳಿದರು, ಬಟ್ ನಾನು ಹೊಸ ಕಸ್ಟಮರ್ ಅಲ್ವಾ, ಒಂದು ಕೊಡೋಣ ಅಂತ ಒಂದು ಕಟಿಂಗ್ ಮಾಡಿ ಕೊಡ್ತೀನಿ, ಒಂದು ಹಾಗೆ ಇಟ್ಟಿರ್ತೀನಿ. ಈಗ ಇದನ್ನು ಎತ್ತಿಡ್ತೀನಿ, ಅದು ಕಟಿಂಗ್ ಮಾಡಿದಾಗ ಕೂಡ ತೋರಿಸ್ತೀನಿ ಏನಾದರೂ ಚೇಂಜಸ್ ಇದ್ದರೆ. ಇದು ಫಾಲ್, ಮ್ಯಾಚಿಂಗ್ ಫಾಲ್, ಇದು ಮೇನ್ ಫ್ಯಾಬ್ರಿಕ್. ಇದು ಸೀರೆ ಕೂಡ ಇದೆ, ಜಿಗ್ಜಾಕು ಫಾಲ್ಸ್ ಎಲ್ಲ ಮಾಡಬೇಕು. ಬ್ಲೌಸ್ ಈ ಥರ ಬಂದಿದೆ, ತುಂಬ ಚಿಕ್ಕದಿದೆ ಪೀಸು, ರಿಸ್ಕ್ ತೊಗೊಂಡು ಸ್ಟಿಚ್ ಮಾಡಬೇಕು. ಇದು ಮೆಜರ್ಮೆಂಟ್ ಬ್ಲೌಸ್ ನೋಡಿ, ಹೆವಿ ಸೈಜ್ ಥರ ಕಾಣಿಸುತ್ತೆ, ನೋಡೋಣ ಯಾವುದಕ್ಕೂ. ಬಟ್ ನಾನು ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡ್ತೀನಿ, ಎಲ್ರಿಗೂ ಈ ಥರ ಐಡಿಯಾ ಬರಲ್ಲ, ನೋಡೋಣ. ಅದ್ರಲ್ಲಿ ಏನಾದ್ರು ಚೇಂಜಸ್ ಇದ್ದರೆ ನಿಮಗೆ ಹೇಳ್ತೀನಿ, ನಿಮಗೂ ಕೂಡ ಐಡಿಯಾ ಬರುತ್ತೆ. ಈಗ ಲೈನಿಂಗನ್ನು ಈ ಥರ ಫೋಲ್ಡ್ ಮಾಡ್ಕೊಂಬಿಡೋಣ. ಒಂದು ಮೀಟ್ರ್ ಇದೆ ಲೈನಿಂಗ್ ಕರೆಕ್ಟಾಗಿ. ಬ್ಲೌಸ್ದು ಉದ್ದ ನೋಡ್ಕೊಂಬಿಡೋಣ ಮುಂಚೆ. ಬ್ಲೌಸ್ದ ಉದ್ದ ಹದಿನೈದು ಇದೆ, ನಾನಿಲ್ಲಿ ಹದಿನಾರು ಇಂಚು ತೊಗೊತೀನಿ. ಬ್ಲೌಸ್ದ ಅಗಲ ನೋಡ್ಕೊಂಬಿಡೋಣ. ಬ್ಲೌಸ್ದ ಅಗಲ ಹನ್ನೊಂದೂವರೆ ಇದೆ. ಹಾಫ್ ಇಂಚ್ ಮಾರ್ಜಿನ್ ಸೇರಿಸ್ಕೊಂಡ್ರೆ ಹನ್ನೆರಡು ಇಂಚ್ ಆಗುತ್ತೆ. ಫಾರ್ಟಿ ಏಯ್ಟ್ ಸೈಜ್, ನಾನು ನಿನ್ನೆ ಕಟ್ ಮಾಡಿದ್ದು ಫಾರ್ಟಿ ಫೋರ್ ಸೈಜ್. ಹನ್ನೊಂದುವರೆ ರೆಡಿ ಇದೆ, ಹನ್ನೆರಡು ಇಂಚು ಬ್ಲೌಸ್ದ ಅಗಲ. ಬಿಗಿನರ್ಸ್ಗಂತೂ ತುಂಬ ಕಷ್ಟ ಈ ಥರ ಬ್ಲೌಸ್ಗಳು ಸ್ಟಿಚ್ ಮಾಡೋದಕ್ಕೆ, ಅದಕ್ಕೋಸ್ಕರ ಐಡಿಯಾ ಬರಲಿ ಅಂತ ನಾನು ತೋರಿಸ್ತಾ ಇದ್ದೀನಿ.
ಐಡಿಯಾ ಬರುತ್ತೋ ಬಿಡುತ್ತೋ, ಹೆಲ್ಪ್ ಆಗುತ್ತೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಈಗ ಇದು ಬಂದು ಫಾರ್ಟಿ ಏಯ್ಟ್ ಸೈಜ್ ಅಲ್ವಾ, ಆರೂವರೆ ತೊಗೋಬೇಕು. ಬಟ್ ಅವರು ಶೋಲ್ಡರ್ ಸ್ವಲ್ಪ ಚಿಕ್ಕದಿದೆ, ಅದಕ್ಕೋಸ್ಕರ ಆರು ಇಂಚೆ ತೊಗೊತೀನಿ ನಾನು, ಆರು ಕಾಲು ತೊಗೊತೀನಿ. ಅವರು ನೋಡಿದರೆ ಹಾಗನ್ಸಲ್ಲ, ಬಟ್ ಬಾಡಿ ಬಿಡ್ತಿದೆ, ಹಾಗೆ ಡಿಫ್ರೆಂಟಾಗಿರ್ತಾರೆ, ನೋಡಿಬಿಟ್ಟು ಸ್ಟಿಚ್ ಮಾಡಬೇಕಾಗುತ್ತೆ. ಆರು ಕಾಲು ಶೋಲ್ಡರ್ ಡೌನ್. ಇಲ್ಲಿ ಹದಿನಾರು ಇಂಚು ಬ್ಲೌಸ್ ಉದ್ದ ತೊಗೊಂಡಿದ್ದೀವಲ್ಲ, ಅದು ಆರು ಕಾಲು ಈ ರೀತಿ ತೊಗೋಬೇಕು. ಇಲ್ಲಿ ಈ ಕಡೆ ನಾವು ಶೋಲ್ಡರ್ ಲೈನ್ ಅಲ್ಲಿವರೆಗೂ ಕಂಟಿನ್ಯೂ ಮಾಡಿರಲ್ಲ, ಅದಕ್ಕೋಸ್ಕರ. ನೆಕ್ಸ್ಟ್ ಎಲ್ ಶೇಪಲ್ಲಿ ಮಾರ್ಕ್ ಹಾಕ್ಕೊಂಡು ಆರ್ಮೋಲಲ್ಲಿ ಶೇಪ್ ತಗೊಳ್ಳೋಕ್ಕೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗ ಕೊಡಿ ಅಂತ ಹೇಳಿದ್ದಾರೆ. ನೋಡೋಣ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗ ಕೊಡ್ತೀನಿ. ಎರಡೂವರೆ ನೆಕ್ ವಿಡ್ತ್, ನೆಕ್ ಡೌನ್ ನೋಡ್ಕೊಂಬಿಡೋಣ. ನೆಕ್ ಡೌನ್ ಹೇಗೆ ನೋಡ್ಕೋಬೇಕಂದ್ರೆ ಈ ರೀತಿ ನೋಡಿ, ಕರ್ವ್ ಎಲ್ಲಿ ಸ್ಟಾರ್ಟ್ ಆಗಿರುತ್ತೆ, ಕರ್ವ್ ಇಲ್ಲಿ ಸ್ಟಾರ್ಟ್ ಆಗಿದೆ. ಥರ ಒಬ್ಬೊಬ್ಬರು ಡಿಫ್ರೆಂಟಾಗಿ ಕಟ್ ಮಾಡ್ತಾರೆ, ಅದು ನೀಟಾಗಿ ರೌಂಡ್ ಬರಲ್ಲ, ನಾವೇ ಐಡೆಂಟಿಫೈ ಮಾಡ್ಕೋಬೇಕು. ಫಾರ್ಮುಲಾ ಪ್ರಕಾರ ಎಷ್ಟು ಬರುತ್ತೆ ಅಷ್ಟೇ ಬರುತ್ತೆ ಇವ್ರದ್ದು ಕೂಡ. ಆರೂವರೆ neck down, neck down width ಮೂರು ಇಂಚು ತೊಗೊತೀನಿ. ಚೂರು ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಮಾಡ್ಕೋಬೋದು, ಕಾಲು ಇಂಚು ಏನು ತೊಂದರೆ ಇಲ್ಲ. ಈಗ ನೋಡಿ ಆರೂವರೆ ತೊಗೋಬೇಕಿತ್ತು, ಬಟ್ ಅವರು ನೋಡಿದರೆ ಹಾಗೆ ಅನಿಸ್ತಾ ಇಲ್ಲ, ಅದಕ್ಕೋಸ್ಕರ ಆರು ಕಾಲು ತೊಗೊಂಡಿದ್ದೀನಿ. ನೆಕ್ ವಿಡ್ತ್ ಬಂದು ಸ್ವಲ್ಪ ಬ್ರಾಡಾಗಿ ಹಾಕೊತಾರೆ ಅವರು, ಅದಕ್ಕೋಸ್ಕರ ಎರಡೂವರೆ ತೊಗೊಂಡಿದ್ದೀನಿ. ನಿನ್ನೆ ಒಬ್ಬರು ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ಎರಡು ಕಾಲು ತೊಗೊಂಡಿದ್ದೆ. ನೆಕ್ಸ್ಟು ಇಲ್ಲಿ ಮೂರುವರೆ, ಎಲ್ಲರ ಬ್ಲೌಸ್ಗೂ ಸೇಮ್ ಬರುತ್ತೆ. ಚೆಸ್ಟ್ ಇರೋರಿಗೆ ಮತ್ತು ಇಲ್ಲದೆ ಇರೋರಿಗೆ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ಅಷ್ಟೇ. ಈ ಸೈಡ್ ಎರಡೂವರೆ, ಈ ಮಧ್ಯದಲ್ಲಿ ಮಾತ್ರ ಸ್ವಲ್ಪ ಚೇಂಜ್ ಚೇಂಜ್ ಆಗುತ್ತೆ. ಇವ್ರಿಗೆ ಹಾಫ್ ಇಂಚೆ ತೊಗೊತೀನಿ ನಾನು. ಹಾಫ್ ಇಂಚು, ಒಂದು ಇಂಚು, ಒಂದೂವರೆ ಇಂಚುವರೆಗೂ ಬರುತ್ತೆ. ಫ್ಲಾಟ್ ಚೆಸ್ಟ್ ಇರೋರಿಗೆ ಒಂದೂವರೆ ಇಂಚು ಕೂಡ ತೊಗೋಬೋದು. ಇಲ್ಲಿ ಮಾತ್ರ ಚೇಂಜ್ ಆಗುತ್ತೆ, ಈ ಕಡೆ ಈ ಕಡೆ ಸೇಮ್ ಇರುತ್ತೆ. ಇಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ, ಫೋರ್ ಡಾಟ್ ಬೇಕಂದ್ರೆ ಚೇಂಜ್ ಆಗುತ್ತೆ. ನೆಕ್ಸ್ಟು ಇಲ್ಲಿ ಮೂರುವರೆ ತೊಗೊತೀನಿ ನಾನು. ಸ್ಟಾರ್ಟಿಂಗ್ ಡಾಟ್, ಡಾಟ್ ವಿಡ್ತ್ ಬಂದು ಮೂರು ಇಂಚು, ಮಧ್ಯದಲ್ಲಿ ಒಂದೂವರೆ. ಇದಾಯಿತಾ. ಇನ್ನು ಬ್ಯಾಕ್ ನೆಕ್ ಮೆಜರ್ಮೆಂಟ್ ಮಾಡ್ಕೊಳ್ಳೋಣ.
ನಾಲ್ಕೂವರೆ ಇದೆ, ನಾನು ಐದು ಇಂಚು ತೊಗೊತೀನಿ. ಐದು, ಐದು ಕಾಲು ತೊಗೋಬೋದು, ಐದೂವರೆವರೆಗೂ ತೊಗೋಬೋದು. ನಾನಿಲ್ಲಿ ಐದು ಕಾಲು ಇಂಚು ತೊಗೊಂಬಿಡ್ತೀನಿ. ನೆಕ್ ಡೌನ್ ಬಿಟ್ಟು ಮೂರು ಇಂಚು ಕಾಣಿಸುತ್ತಲ್ವ? ನಾನು ಅರ್ಜೆಂಟ್ ಇದೆ ಅಂತ ಮುಂದೆ ನನ್ನ ಪಾಡಿಗೆ ಕಟ್ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ಒಂದ್ಸಲ ಈ ಚೆಕ್ ಮಾಡ್ಕೊಳ್ಳಿ, ಕಾಣಿಸುತ್ತೆ. Next ಈಗ ಸ್ಲೀವ್ ಸ್ಲೀವ್ ಮೆಜರ್ಮೆಂಟ್ ಹೇಗೆ ಮಾಡ್ಕೊಳ್ಳೋದು ಹೀಗೆ ನೋಡಿ. ಹೆವಿ ಸೈಜ್ ಬ್ಲೌಸ್ ಹೊಲಿಯೋದಂತೂ ತುಂಬಾ ಕಷ್ಟಪ್ಪ, ಬಟ್ಟೆ ಸಾಲಲ್ಲ. ಇಲ್ಲಿ ನೋಡಿ ಹಾಫ್ ಇಂಚು ಹೆಚ್ಚು ಕಮ್ಮಿ ಬಂದಿದೆ, ಅದಕ್ಕೋಸ್ಕರ ನಾನು ಕೈ ಸುತ್ತಳತೆ ಬಂದು ಆರು ಮುಕ್ಕಾಲಿದೆ, ಫಾರ್ಮಲ್ ಸುತ್ತಳತೆ ಏಳು ಮುಕ್ಕಾಲು, ಎಂಟು ಕಾಲು ಬರುತ್ತೆ. ಎಂಟು ಕಾಲು ಕರೆಕ್ಟ್ ಇದೆ ಅವ್ರದ್ದು. ಆಮೇಲೆ ಡೌನಿಂಗ್ ಲೈನ್ ಇದು ಹತ್ತು ಇಂಚಿದೆ, ಮೂರುವರೆ ಡೌನಿಂಗ್ ಲೈನ್ ಹಾಕೊತೀನಿ. ಸ್ಲೀವ್ದ ಉದ್ದ ಹತ್ತು ಇಂಚಿದೆ, ಡೌನಿಂಗ್ ಲೈನ್ ಮೂರುವರೆ ಹಾಕೋಬೇಕು. ನೆಕ್ಸ್ಟ್ ಈ ರೀತಿ ನೋಡಿ ಎಷ್ಟು ಡಿಫಿಕಲ್ಟ್ ಇದೆ ನೋಡಿ ಇದೆಲ್ಲ. ಬಿಗ್ನರ್ಸ್ಗೆ ಒಂಚೂರು ಏನೂ ಗೊತ್ತಾಗಲ್ಲ. ಇದೇನೋ ಕಟ್ಟಿಂಗ್ ಆಯಿತು, ಇನ್ನು ಮೇನ್ ಫ್ಯಾಬ್ರಿಕಲ್ಲಿ ಇದೆಯಲ್ಲ ಅದರಲ್ಲಿ ಸರ್ಕಸ್ ಮಾಡಬೇಕು. ಕ್ರಾಸ್ ಬೆಲ್ಟ್ ಪಟ್ಟಿಗೆ ಬಟ್ಟೆನೇ ಇಲ್ಲ, ಒಂದು ಮೀಟ್ರ್ ತರಿಸಿದ್ದು, ಒಂದು ಕಾಲು ತರಿಸ್ಬೇಕಿತ್ತು ಇವ್ರಿಗೆ. ಬಟ್ ನನ್ನ ಕಡೆ ಬೇರೆ ಬೇರೆದು ಇರುತ್ತಲ್ಲ, ಅಡ್ಜಸ್ಟ್ ಮಾಡಿ ಹಾಕ್ತೀನಿ. ಬಟ್ ನೀವು ಲೈನ್ ತರಬೇಕಾದ್ರೆ ಬ್ಲೌಸ್ ಮೆಜರ್ಮೆಂಟ್ ಮಾಡ್ಕೊಂಡು ತಂದುಬಿಡೋದು ಬೆಟ್ರ್. ನಾನು ನೆಕ್ಸ್ಟ್ ಟೈಮಿಂದ ಹಾಗೆ ಮಾಡ್ತೀನಿ, ಯಾಕಂದರೆ ನನ್ನ ಕಡೆ ರೋಲ್ ಇರುತ್ತಲ್ಲ, ಹೆಚ್ಚು ಕಮ್ಮಿ ನಾನು ಅಡ್ಜಸ್ಟ್ ಮಾಡ್ಕೋಬೋದು. ನೀವು ಏನೂ ಇಲ್ಲ ಅವರ ಬ್ಲೌಸ್ಗೆ ಹಾಗೆ ತಂದು ಸ್ಟಿಚ್ ಮಾಡಬೇಕಂದಾಗ ಈ ರೀತಿ ಒಂದು ಟಿಪ್ಸನ್ನು ಫಾಲೋ ಮಾಡಿ. ಬ್ಲೌಸ್ ಸೈಜ್ ನೋಡಿಕೊಂಡು ನೀವು ಲೈನಿಂಗನ್ನು ತರಿಸಿ. ಫಾರ್ಟಿ ಫಾರ್ಟಿ ಫೋರ್ ಸೈಜ್ ಮೇಲೆ ಇತ್ತಂದರೆ ಒಂದು ಕಾಲು ಮೀಟ್ರ್ ಲೈನಿಂಗನ್ನು ತರಿಸಿ. ಅರ್ಜೆಂಟ್ ಅರ್ಜೆಂಟಲ್ಲಿ ಕಟ್ ಮಾಡ್ತಿದ್ದೀನಿ. ಹನ್ನೆರಡು ಗಂಟೆ ಕೊಡೋಕೆ ಹೇಳಿದ್ದಾರೆ, ಆಲ್ರೆಡಿ ಹನ್ನೊಂದು ಗಂಟೆ ಆಗಿದೆ. ಸ್ಟಿಚಿಂಗ್ ಮಾಡೋದೇ ನನಗೇನು ದೊಡ್ಡ ವಿಚಾರ ಅಲ್ಲ, ಒಂದು ಅರ್ಧ ಮುಕ್ಕಾಲು ಗಂಟೆಲೆಲ್ಲ ಸ್ಟಿಚಿಂಗ್ ಮಾಡ್ತೀನಿ. ಬಟ್ ಈ ಜಾಯಿಂಟ್ ಮಾಡ್ಕೊಳ್ಳೋದು ಇದೆಯಲ್ವಾ, ಸ್ಲೀವ್ ಪೀಸ್ ತುಂಬ ಕಡಿಮೆ ಇದೆ, ಸ್ವಲ್ಪ ರಿಸ್ಕು.
ಯಾಕಂದರೆ ನಾನು ಒನ್ ಡೇ ಡೆಲಿವರಿ ಅಂತ ಬೋರ್ಡ್ ಬೇರೆ ಹಾಕಿದ್ದೀನಲ್ಲ, ಅದಕ್ಕೋಸ್ಕರ ಡಿಲೇ ಮಾಡೋ ಹಾಗೂ ಇಲ್ಲ. ಡಿಲೇ ಮಾಡಿದರೆ ನೆಕ್ಸ್ಟ್ ಕಸ್ಟಮರ್ ಬರಲ್ಲ, ಅದಕ್ಕೋಸ್ಕರ ರಿಸ್ಕ್ ತೊಗೊಂಡು ಸ್ಟಿಚ್ ಮಾಡಲೇಬೇಕು ಕಸ್ಟಮರ್ ಬರೋವರೆಗೂ. ಯಾಕಂದರೆ ಹೊಸ ಏರಿಯಾ, ನಮಗೂ ಕೆಲಸ ಬೇಕಾಗುತ್ತಲ್ವ, ಒಂದು ಆ್ಯಕ್ಟಿವಿಟಿ ಇರಲೇಬೇಕು. ಅದಕ್ಕೋಸ್ಕರ ಸ್ವಲ್ಪ ರಿಸ್ಕ್ ಆದರೂ ತೊಂದರೆ ಇಲ್ಲ, ಸ್ಟಿಚ್ ಮಾಡ್ಕೊಳ್ತೀನಿ. ಕಟ್ಟಿಂಗ್ ಆಯಿತು. ಇನ್ನು ಸ್ಲೀವ್ ಕಟ್ಟಿಂಗ್ ಮಾಡೋಣ. ಕ್ರಾಸ್ ಬೆಲ್ಟ್ ಪಟ್ಟಿ ಅಂತೂ ಟೂ ಪೀಸ್ ಬರೋದು ಡೌಟ್ ಇದೆ. ಆ ಬ್ಲೌಸಲ್ಲಿ ಕ್ರಾಸ್ ಬೆಲ್ಟ್ ಪಟ್ಟಿ ಎಲ್ಲಿ ತೊಗೊಂಡ್ರಿ ಅಂತ ಕೇಳಿದ್ರಲ್ಲ, ಇಲ್ಲಿ ತೊಗೊಂಡೆ ನೋಡಿ. ಇಲ್ಲಿ ಪೀಸ್ ಇರುತ್ತಲ್ಲ, ಇದರಲ್ಲಿ ಒಂದು ಟೂ ಪೀಸ್ ಬರುತ್ತೆ, ಇಲ್ಲಿ ತೊಗೊಂಡಿದ್ದೆ ನಾನು. ಅದೇ ಸ್ಲೀವ್ದ ಮೇಲೆ ಶೋಲ್ಡರ್ ಮೇಲೆ ಅಂತ ಕಮೆಂಟ್ ಮಾಡಿದ್ದೆ, ಒಬ್ಬರು ಕಮೆಂಟ್ ಕೇಳಿ ಕಮೆಂಟ್ ಮಾಡಿದರು, ನಾನು ಕೂಡ ರಿಪ್ಲೈ ಮಾಡಿದ್ದೆ. ಸ್ಲೀವ್ದ ಮೇಲೆ ಶೋಲ್ಡರ್ದ ಮೇಲೆ ಅಂತ. ಇದೇ ಪೀಸ್ ಬರುತ್ತಲ್ವ, ಇದರಲ್ಲಿ ಟೂ ಪೀಸ್ ಬಂದೇ ಬರುತ್ತೆ. ಹುಕ್ ಪಟ್ಟಿ ಕಾಜಾ ಪಟ್ಟಿ ಇಲ್ಲಿ ಬಂದುಬಿಡುತ್ತೆ. ಆಯ್ತು, ಇನ್ನೇನು ಅವಶ್ಯಕತೆ. ಮೇನ್ ಫ್ಯಾಬ್ರಿಕಲ್ಲಿ ಪೈಪಿಂಗ್ ಮಾಡಿದ್ರೆ ಪೈಪಿಂಗು ಕಾಂಟ್ರಾಸ್ಟ್ ಬೇಕಾದ್ರೆ ಕೊಡ್ಬೋದು. ಇಲ್ಲಿ ಇರುತ್ತಲ್ವ, ಇದರಲ್ಲೂ ಕೂಡ ಎಮ್ಮಿಂಗ್ ಪಟ್ಟಿ ಇನ್ನೊಂಚೂರು ಯಾವುದಾದ್ರೂ ಆ್ಯಡ್ ಮಾಡ್ಕೊಂಡು ಕೊಡ್ಬೋದು, ಏನು ತೊಂದರೆ ಇಲ್ಲ. ಬಟ್ ನಮಗೇನಂದರೆ ಸ್ಲೀವಲ್ಲಿ ಪಟ್ಟಿ ಆ್ಯಡ್ ಮಾಡಬಾರ್ದು, ಆದಷ್ಟು ಅವಾಯ್ಡ್ ಮಾಡಬೇಕು ಅಂತ ಈ ಥರ ನಾನು ಕಟಿಂಗ್ ಮಾಡ್ತೀನಿ. ಮೊದಲು ಕಟ್ ಮಾಡ್ತಿದ್ನಲ್ವಾ, ಕಂಪಲ್ಸರಿ ಪೀಸ್ ಆ್ಯಡ್ ಮಾಡಬೇಕಿತ್ತು ಇಲ್ಲಿ ಫೋರ್ ಪೀಸ್, ಅದಕ್ಕೋಸ್ಕರ ಕಟಿಂಗ್ ನಾನು ಬಿಟ್ಬಿಟ್ಟೆ, ಬೇರೆ ಥರ ಕಟಿಂಗ್ ಮಾಡ್ತಾಯಿದ್ದೀನಿ ಈಗ. ಈಗ ಟೂ ಪೀಸ್ ಕ್ರಾಸ್ ಬೆಲ್ಟ್ ಪಟ್ಟಿ ಬರುತ್ತಲ್ಲ, ಅದನ್ನು ಕಟ್ ಮಾಡ್ಕೊತೀನಿ. ಹನ್ನೆರಡು ಇಂಚು ಬೇಕು, ಒಂಚೂರು ಕಮ್ಮಿ ಇದೆ, ತೊಂದರೆ ಇಲ್ಲ. ಮೇನ್ ಫ್ಯಾಬ್ರಿಕಲ್ಲಿ ಕವರ್ ಮಾಡ್ಕೊಳ್ಳೋಣ. ಮೂರುವರೆ ಕರೆಕ್ಟ್ ಇದೆ ಈ ಕಡೆ, ಈ ಕಡೆ ಮೂರು ಇಂಚ್, ಒಂಚೂರು ಕಡಿಮೆ ಬರ್ತಾ ಇದೆ. ಆಮೇಲೆ ನಾನು ಮೇನ್ ಫ್ಯಾಬ್ರಿಕಲ್ಲಿ ಒಂದು ಕಾಲು ಇಂಚು ಎಕ್ಸ್ಟ್ರಾ ಬಿಟ್ಕೊಂಡು ಕವರ್ ಮಾಡ್ತೀನಿ. ಅಂದರೆ ಸ್ಟಿಚಿಂಗ್ ಮಾಡ್ತೀವಲ್ವ, ಸ್ಟಿಚಿಂಗ್ ಒಂದೂವರೆ ಎಕ್ಸ್ಟ್ರಾ ಬಿಟ್ಟಿರ್ತೀವಲ್ಲ, ಸರಿ ಹೋಗುತ್ತೆ, ಏನು ತೊಂದರೆ ಇಲ್ಲ. ಕ್ರಾಸ್ ಬೆಲ್ಟ್ ಪಟ್ಟಿ ರೆಡಿ ಆಯಿತು. ಇಷ್ಟೊತ್ತು ಕಟ್ ಮಾಡಿದ್ದೆಲ್ಲ ರಿಸ್ಕು, ಇದು ರಿಸ್ಕ್. <laughs> ಇಷ್ಟೇ ಇಷ್ಟು ಪೀಸಲ್ಲಿ ಹೇಗೆ ಬ್ಲೌಸ್ ಹೊಲಿಯೋದು? ಮೇ ಬಿ ಸಿಕ್ಸ್ಟಿ ಸೆವೆಂಟಿ ಇದೆ ಅನಿಸುತ್ತೆ. ಸ್ಲೀವ್ ಟಿಪ್ಸ್ ಕೂಡ ನಾನು ಹೇಳಿದ್ದೀನಿ.
ನೋಡಿ, ಈ ಕಡೆ ಹೆಚ್ಚು ಕಮ್ಮಿ ಇಷ್ಟು ಎರಡೆರಡು ಇಂಚು ಪೀಸನ್ನು ಅಟ್ಯಾಚ್ ಮಾಡಬೇಕಾಗುತ್ತೆ. ಇಲ್ಲಿ ನಾವು ಇಷ್ಟಕ್ಕೆ ಇಟ್ಕೋಬೇಕೀಗ. ಇಷ್ಟಕ್ಕೆ ಕಟ್ ಮಾಡಿದರೆ ಈ ಪೀಸನ್ನು ತೆಗೆದು ಇಲ್ಲಿ ಕೊಡೋದಕ್ಕೆ ಬರುತ್ತೆ. ಈಗ ಸೆಟ್ ಮಾಡಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಸೈಡ್ ನೋಡಬೇಕಲ್ಲ, ಅದು ಬರುತ್ತಾ ಬರಲ್ವಾ, ಬೇರೆ ಬೇರೆ ಪೀಸ್ ಎಲ್ಲ ಬರಬೇಕಲ್ಲ, ಅದಕ್ಕೋಸ್ಕರ ಇದನ್ನು ಕೂಡ ಚೆಕ್ ಮಾಡ್ಕೋಬೇಕು. ಡೈರೆಕ್ಟಾಗಿ ನಾವು ಒಂದು ಸೈಡು ಸೆಟ್ ಮಾಡಿ ಕಟ್ ಮಾಡಬಾರ್ದು. ಈಗ ಬ್ಯಾಕ್ ಪಾರ್ಟ್ ನೋಡಿ ಕರೆಕ್ಟಾಗಿದೆ, ಏನು ಬಿಡೋಂಗಿಲ್ಲ, ಕಟ್ ಮಾಡೋಂಗಿಲ್ಲ. ಎಕ್ಸ್ಟ್ರಾ ನೋಡಿ ಒಂದು ಹಾಫ್ ಇಂಚು ಕೂಡ ಎಕ್ಸ್ಟ್ರಾ ಇಲ್ಲ, ಈ ಥರ ಇದೆ. ಕರೆಕ್ಟಾಗಿದೆ, ಒಂಚೂರು ಹೆಚ್ಚಿಲ್ಲ ಕಮ್ಮಿ ಇಲ್ಲ, ನಿಮಗೆ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ಇದು ಬ್ಯಾಕ್ ಪಾರ್ಟ್. ಇನ್ನು ಫ್ರಂಟ್ ಪಾರ್ಟ್ ಯಾವ ಥರ ನಾವು ಸೆಟ್ ಮಾಡ್ಕೋಬೇಕು ಚೆಕ್ ಮಾಡಬೇಕು. ಹಾಗೇ ಸೆಟ್ ಮಾಡೋ ಹಾಗಿಲ್ಲ, ಅಂದರೆ ಇಲ್ಲಿ ಸ್ಲೀವ್ಗೂ ಬೇಕು. ಎಷ್ಟು ರಿಸ್ಕ್ ಇದೆ ನೋಡಿ, ತುಂಬ ರಿಸ್ಕ್ ಇದೆ. ಎಲ್ಲನೂ ಹಾಗೆ ದುಡ್ಡು ಸುಮ್ಮನೆ ಬರಲ್ಲ ನೋಡಿ, ಇಷ್ಟು ಕಷ್ಟ ಪಡಲೇಬೇಕು. ಕೆಲವೊಂದು ಈಸಿಯಾಗಿ ಪಟ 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 ಸ್ಟಿಚ್ ಮಾಡಿಬಿಡ್ಬೋದು, ಯಾವುದು ರಿಸ್ಕ್ ಇರಲ್ಲ. ಈಗ ನೋಡಿ, ಇದರಲ್ಲಿ ಕ್ರಾಸ್ ಬೆಲ್ಟ್ ಪಟ್ಟಿ ತುಂಬ ಕಷ್ಟಪಡಬೇಕಿದೆ. ಕ್ರಾಸ್ ಬೆಲ್ಟ್ ಪಟ್ಟಿನೂ ಬರಲ್ಲ, ಎಲ್ಲೆಲ್ಲೋ ಪೀಸ್ ಅವರು ಹೋಗಿದ್ದು, ಸೌಂಡು ಡಿಸ್ಟರ್ಬ್ ಆಗ್ತಿತ್ತಲ್ಲ. ಇನ್ನು ಕ್ರಾಸ್ ಬೆಲ್ಟ್ ಪಟ್ಟಿ ಇದರಲ್ಲಿ ಜೋಡಿಸ್ಕೋಬೇಕು, ಪೀಸ್ಗಳು ಜಾಯಿಂಟ್ ಮಾಡಿ ನೋಡೋಣ. ಅದೇನು ಹೇಗೋ ಅಡ್ಜಸ್ಟ್ ಮಾಡ್ಕೋಬೋದು. ಬಟ್ ನಮ್ಗೆ ಮೇನ್ ಮೇಯ್ನಾಗಿ front part, back part, sleeve ಇದು ಬಂದುಬಿಡ್ಬೇಕು. ಇಲ್ಲಿ ಸ್ವಲ್ಪ ಬಟ್ಟೆ ಬರುತ್ತೆ, ಇದನ್ನು ಒಂದು ಚೂರು ಕೂಡ ವೇಸ್ಟ್ ಆಗಲ್ಲ, ಅಷ್ಟು ಡಿಫಿಕಲ್ಟ್ ಇದೆ ಇದು. ಇದನ್ನು ಸ್ಲೀವ್ ಕೂಡ ಅಟ್ಯಾಚ್ ಮಾಡ್ಕೋಬೋದು, ಅದಕ್ಕೋಸ್ಕರ ಇದು ಬಿಟ್ಟಿದ್ದೀನಿ. ನೆಕ್ಸ್ಟ್ ನೋಡಿ, ಇಲ್ಲಿ ಒಂದು ಕ್ರಾಸ್ ಬೆಲ್ಟ್ ಪಟ್ಟಿ ಬರುತ್ತೆ, ಇಲ್ಲಿ ಒಂದು ಬರುತ್ತೆ, ಇನ್ನೂ ಒಂದು ಮಾತ್ರ ಜಾಯಿಂಟ್ ಮಾಡಿ ನಾವು ಈಗ ಅಡ್ಜಸ್ಟ್ ಮಾಡ್ಕೋಬೋದು. ಬಟ್ ತುಂಬ ಐಡಿಯಾ ಬೇಕು ಇದು, ಎಲ್ರಿಗೂ ಬರಲ್ಲ ಸಾಮಾನ್ಯವಾಗಿ. ಇದು ನೋಡಿದರೆ ಬಟ್ಟೆ ಒಂದೇ ಸ್ಲೀವ್ಗೆ ಪರ್ಫೆಕ್ಟ್ ಇದೆ, ಅಷ್ಟು ಕಡಿಮೆ ಇದೆ ಬಟ್ಟೆ. ಸ್ಟಿಚಿಂಗ್ ಮಾಡೋದು ತೋರಿಸಿದ್ದೀನಿ, ಈಗ ನಾನು ಸ್ಟಿಚಿಂಗ್ ಮಾಡೋದು ತೋರಿಸಲ್ಲ, ಸ್ವಲ್ಪ ಅರ್ಜೆಂಟ್ ಕೊಡಬೇಕಾಗಿರೋದ್ರಿಂದ. ಈಗ ಇದನ್ನು ಕಟ್ಟಿಂಗ್ ಮಾಡಲ್ಲ ನಾನು, ಎಕ್ಸ್ಟ್ರಾ ಪೀಸ್ ಕೊಟ್ಕೋಬೇಕಲ್ವ, ಅದಕ್ಕೋಸ್ಕರ ಈ ರೀತಿ ಕಟ್ ಮಾಡ್ತೀನಿ.
ಸ್ಲೀವ್ ಅಟ್ಯಾಚ್ ಮಾಡಿ ಆಮೇಲೆ ಇದನ್ನು ಕಟ್ ಮಾಡ್ಕೊತೀನಿ ನಾನು. ನೋಡಿದ್ರಲ್ವಾ, ಒಂದು ಸ್ವಲ್ಪ ಐಡಿಯಾ ಬಂದಿದೆ ಅಂದ್ಕೊತೀನಿ. ಇನ್ನೊಂದು ಬ್ಲೌಸಲ್ಲಿ ಇನ್ನೇನಾದರೂ ಡೌಟ್ ಇದ್ದರೆ ಕೇಳಿ, ಇನ್ನೊಂದು ಬ್ಲೌಸಲ್ಲಿ ತೋರಿಸ್ತೀನಿ ಆಯಿತಾ. ಬ್ಲೌಸೆಲ್ಲ ಕಂಪ್ಲೀಟ್ ಆಯಿತು. ಇದರಲ್ಲಿ ಪೈಪಿಂಗ್ ಮಾಡೋದಕ್ಕೆ ಬಟ್ಟೆ ಸಾಕಾಗಲಿಲ್ಲ, ಅದಕ್ಕೋಸ್ಕರ ನಾನು ಕಾಂಟ್ರಾಸ್ಟ್ ಪೀಸನ್ನು ತೊಗೊಂಡಿದ್ದೀನಿ. ಟಿಶ್ಯೂ ಗೋಲ್ಡು ಪೀಸ್ ಅಂತ ಬರುತ್ತಲ್ವ, ಆ ಪೀಸಲ್ಲಿ ನಾನು ಪೈಪಿಂಗ್ ಮಾಡಿರುವಂಥದ್ದು ಕಾಣಿಸ್ತಾ ಇರ್ಬೋದು ನೋಡಿ ಹತ್ರದಿಂದ. ಇನ್ನೇನು ಸೈಡಿಗೆ ಸ್ಟಿಚ್ ಮಾಡಬೇಕಷ್ಟೇ. ಫೈನಲಿ ಫುಲ್ ನೋಡಿ ಫಿನಿಶಿಂಗ್ ಆಗಿದೆ ಎಲ್ಲ. ಮಾರ್ಕು ಫಾರ್ಟಿ ಏಯ್ಟ್ ಸೈಜ್ಗೆ ಜಾಯಿಂಟ್ ಆಗುತ್ತಾ ಅಂತ ಯಾರೋ ಒಬ್ಬರು ಕೇಳಿದರು. ನೋಡಿ ಜಾಯಿಂಟ್ ಆಗುತ್ತೆ, ಕರೆಕ್ಟ್ ಕಟಿಂಗ್ ಇದ್ದರೆ ಜಾಯಿಂಟ್ ಆಗುತ್ತೆ, ಯಾಕೆ ಜಾಯಿಂಟ್ ಆಗೋಲ್ಲ? ಎಲ್ಲೋ ಒಂದು ರೇರು, ಒಬ್ಬರು ಬಾಡಿ ಮೆಜರ್ಮೆಂಟು ಬೇರೆ, ಹಾರ್ಮೋನ್ ಮೆಜರ್ಮೆಂಟ್ ಬೇರೆ ಇರುತ್ತಲ್ಲ, ಆವಾಗ ಅಂದರೆ ಸಣ್ಣ ದಪ್ಪ ಕೈ ಇರುತ್ತಲ್ವ ಅಂಥವ್ರಿಗೆ ಹೆಚ್ಚು ಕಮ್ಮಿ ಬರುತ್ತೆ. ಅದು ಬಿಟ್ಟರೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಕರೆಕ್ಟಾಗೇ ಬರುತ್ತೆ, ಒಂದು ಟೆನ್ ಪರ್ಸೆಂಟ್ ವೇರಿ ಆಗುತ್ತೆ ಅಷ್ಟೇ. ನೋಡಿ ರೆಡಿ ಆಯಿತು. ಅವರು ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ಬೇಕಂದಿದ್ದರು, ಹನ್ನೆರಡುವರೆಗೆ ನಾನು ಬರೋಕ್ಕೆ ಹೇಳಿದ್ದೆ. ಅಷ್ಟು ಬೇಗ ಆಗಲ್ಲ, ಲೈನಿಂಗ್ ಎಲ್ಲ ಸಿಗಬೇಕಲ್ವಾ, ಹನ್ನೆರಡುವರೆಗೆ ಬನ್ನಿ ಅಂತ ಹೇಳಿದೆ. ಅಂದ್ಕೊಂಡಂಗೆ ಟೈಮ್ ಕರೆಕ್ಟಾಗಿ ನಾನು ಸ್ಟಿಚಿಂಗ್ ಮಾಡಿದ್ದೀನಿ. ನೀನು ಉಕ್ಸ್ ಹಾಕ್ಬೇಕಷ್ಟೇ. ನೋಡ್ತಾ ಇರ್ಬೋದು ಎಷ್ಟು ಜಾಯಿಂಟ್ ಇದೆ ಅಂದರೆ ನೋಡಿ, ಕಾಣಿಸಲ್ಲ. ಇಲ್ಲೊಂದು ಜಾಯಿಂಟು, ಇಲ್ಲೊಂದು ಜಾಯಿಂಟು, ಸಿಕ್ಕಾಪಟ್ಟೆ ಜಾಯಿಂಟ್ ಇದೆ. ಇದೇನು ಅಸಾಧ್ಯವಾಗಿರೋದು ಇದು, ಬಿಗ್ನರ್ಸ್ ಯಾರನ್ನ ಸ್ಟಿಚ್ ಮಾಡಿದ್ರೆ ಖಂಡಿತ ಬರಲ್ಲ. ಇಷ್ಟೆಲ್ಲ ಪೀಸ್ ಕೊಟ್ಟಿದ್ದೀನಿ. ಆಮೇಲೆ ನೋಡಿ ಕ್ರಾಸ್ ಬೆಲ್ಟ್ ಪಟ್ಟಿ, ಇನ್ನೊಂದು ಸ್ವಲ್ಪ ಜಾಯಿಂಟು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಸೈಡು ಏನು ಬೇಕಾಗಿಲ್ಲ, ಬ್ಯಾಕ್ ಪಾರ್ಟು ಬರುತ್ತಲ್ವ ಅಲ್ಲಿ ತೊಗೊಂಡಿದ್ದೀನಿ. ಕಂಪ್ಲೀಟಾಗಿ ಬ್ಲೌಸ್ ಸ್ಟಿಚಿಂಗ್ ಆಯಿತು. ಇದೊಂದು ಕಂಪ್ಲೇಂಟ್ ಇತ್ತು, ಜಾಯಿಂಟ್ ಬರಲ್ಲ ಜಾಯಿಂಟ್ ಬರಲ್ಲ ಅಂತ. ನೋಡಿ ನಿಮ್ಮೆದುರಿಗೇ ನಾನು ಕಟ್ ಮಾಡಿದ್ದೀನಿ, ನಿಮ್ಮೆದುರಿಗೇ ನಾನು ಸ್ಟಿಚಿಂಗ್ ಮಾಡಿದ್ದೀನಿ. ಕರೆಕ್ಟಾಗಿ ಜಾಯಿಂಟ್ ಹೇಗೆ ಬಂದಿದೆ ಅಂತ. ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಸೀರೆಗೆ ಫಾಲ್ಸ್ ಕೂಡ ರೆಡಿ ಆಯಿತು. ಇನ್ನೇನು ಜಿಗ್ಜಾಗ್ ಮಾಡಬೇಕು. ಕಂಪ್ಲೀಟಾಗಿ ರೆಡಿ ಆಯಿತು ನೋಡಿ ಸೆಟ್ಟು.